Welcome welcome welcome. ನಮ್ಮ ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ದೊಡ್ಡರಸಿನಕೆರೆಗೆ welcome welcome welcome. ಸತತ ಐದು ವರ್ಷಗಳ ನಂತರ ಈ ಹಬ್ಬ ನಡೆಯಲಾಗ್ತಿದೆ. ಈ ಹಬ್ಬದ ಹೆಸರೇ ಸಿಡಿ ಹಬ್ಬ ಅಥವಾ ಏಳೂರಮ್ಮ ಹಬ್ಬ. ನೋಡ್ತಾ ಇದ್ದೀರಾ, ಅದ್ಭುತವಾದ ಬಣ್ಣದ ಅಲಂಕಾರದಿಂದ ಕೂಡಿರ್ತಕ್ಕಂಥ ನಮ್ಮ ದೊಡ್ಡರಸಿನಕೆರೆ. ನಾವು ದೊಡ್ಡರಸಿನ ಗ್ರಾ ದೊಡ್ಡರಸಿನಕೆರೆ ಗ್ರಾಮದಲ್ಲೇ ಇರ್ತಕ್ಕಂಥದ್ದು. ಬಣ್ಣದ ಹೋಕುಳಿ, ಬಣ್ಣದ ಲೈಟಿಂಗ್ ಅರೇಂಜ್ಮೆಂಟ್ ಮಧ್ಯದಲ್ಲಿ ನಾವಿರ್ತಕ್ಕಂಥದ್ದು. ಸಿಡಿ ಹಬ್ಬಕ್ಕೆ ರಾತ್ರಿ ನಾವು ಹೋಗಿರ್ತಕ್ಕಂಥದ್ದು. ಸಿಡಿನ ಪ್ರತಿ ವರ್ಷ ಆಚರಿಸ್ತಿದ್ರು, ಐದು ವರ್ಷಗಳಿಂದ ನಿಂತೋಗಿತ್ತು ಸ್ನೇಹಿತರೆ. ಆದರೆ ಈ ಸಿಡಿ ಹಬ್ಬ ಈ ವರ್ಷ ನಡೀತಾ ಇರೋದು ನಮ್ಮ ಅದೃಷ್ಟ, ಅದ್ಭುತ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಾವು ಹೋಗ್ತಾ ಇದ್ದೀವಿ ದೊಡ್ಡರಸಿನಕೆರೆಯ ಆವರಣ, ಅಂದರೆ ರಾಮನ್ ಟೆಂಪಲ್ಲು ರಂಗ ಅಂತ ಕರಿತೀವಿ ನಾವಲ್ಲಿ, ಕಾಳಮ್ಮನ ದೇವಸ್ಥಾನ ಅಂತ ಕರಿತೀವಿ. ಕಾಳಮ್ಮನ ದೇವಸ್ಥಾನದಿಂದ ಹೋಗ್ತಾ ಇದ್ದೀವಿ. ಈಗ ಬ ನೋಡ್ತಾ ಇದ್ದೀರಾ, ಈಗ ಹೋಗ್ತಾ ಇರೋದು ಕ್ಯಾತಮ್ಮನ ದೇವಸ್ಥಾನದ ಎದುರುಗಡೆ ಇರತಕ್ಕಂಥ ಸಿಡಿರಣ್ಣನ ದರ್ಶನ ನೋಡ್ತಾ ಇದ್ದೀರಾ. ಕೊಂಡಕ್ಕೆ ಮರಗಳನ್ನ ತಗೊಂಡೋಗೋದಕ್ಕೆ ಎತ್ತಿನ ಗಾಡೀಲಿ ಕೊಂಡಬಂಡಿ ರೆಡಿ ಮಾಡಿದ್ದಾರೆ. ಇದೇ ರಥೋತ್ಸವ, ಅಂದರೆ ಸಿಡಿನ ಇಲ್ಲಿ ಕಟ್ಟಿ ಎಳಿತಕ್ಕಂಥದ್ದು ರಥೋತ್ಸವ ಸ್ನೇಹಿತರೆ. ಇದು ಪ್ರತಿ ವರ್ಷ ಅದ್ಭುತವಾಗಿ ಮೂಡಿ ಬಂದಿರತಕ್ಕಂಥದ್ದು. ಆದರೆ ಈ ವರ್ಷ ಏನಾಗಿದೆ ಅಂದರೆ, ಮನುಷ್ಯನ ಕಟ್ಟಿ ಸಿಡಿ ಆರಿಸ್ತಿದ್ರು ಸ್ನೇಹಿತರೆ. ಆದರೆ ಕಾನೂನು ವ್ಯವಸ್ಥೆ ಇದಕ್ಕೆ ಅವಕಾಶ ಕೊಟ್ಟಿಲ್ಲ. ಅದಕ್ಕೆ ಈ ರಥಕ್ಕೆ ಗೊಂಬೆ ಕಟ್ಟಿ ಎಳಿತಕ್ಕಂಥದ್ದು ಇಲ್ಲಿನ ಪದ್ಧತಿಯಾಗಿದೆ ಸ್ನೇಹಿತರೆ, ಬದಲಾವಣೆ ಆಗಿರ್ತಕ್ಕಂಥದ್ದು. ನೋಡ್ತಾ ಇದ್ದೀರಾ, ಎತ್ತಿನ ಗಾಡಿಯಲ್ಲಿ ಕೊಂಡಕ್ಕೆ ಮರಗಳನ್ನ ತಗೊಂಡು ಹೋಗೋದಕ್ಕೆ ಇಲ್ಲಿ ಪೂಜೆ ಮಾಡಲಾಗ್ತಿದೆ ನೋಡಿ. ತೇರು ಕೂಡ ರೆಡಿಯಾಗಿದೆ. ಇದನ್ನು ಸಿಡಿರಣ್ಣನ ತೇರಂತನೂ ಕರೀತಾರೆ ಸ್ನೇಹಿತರೆ. ನೋಡ್ತಾ ಇದ್ದೀರಿ, ಬಸವಣ್ಣ ದೇವರಿಗೆ ಪೂಜೆ, ಅದರಲ್ಲಿರ್ತಕ್ಕಂಥ ಸೌದೆಗಳಿಗೆ ಪೂಜೆ ಮಾಡಲಾಗ್ತದೆ. ಕ್ಯಾತಮ್ಮನ ದೇವಸ್ಥಾನ, ಮಾರಮ್ಮನ ದೇವಸ್ಥಾನ, ಲಕ್ಷ್ಮಮ್ಮನ ದೇವಸ್ಥಾನಗಳ ಮಧ್ಯದಲ್ಲಿ ನಡೀತಿದೆ. ಬಸವಣ್ಣ ದೇವರಿಗೆ ಮಾರಮ್ಮನ ದೇವಸ್ಥಾನದ ಎದುರುಗಡೆ ಪೂಜೆ ಆಗ್ತಿರ್ತಕ್ಕಂಥದ್ದು. ತುಂಬ ಖುಷಿಯಾಯಿತು. ಮೊದಲ ವರ್ಷ ಈ ವಿಡಿಯೋ ಹಾಕ್ತಾ ಇರೋದು ನಾನು. ಎಷ್ಟು ಸೊಗಸಾಗಿದೆ ಅಂತ ನೀವೇ ನೋಡಿ ಸ್ನೇಹಿತರೆ. ಬಸವಣ್ಣನಿಗೆ ಎತ್ತಿನ ಗಾಡಿಗೆ ಪೂಜೆ ಆಯ್ತಾ ಇರ್ತಕ್ಕಂಥ ದೃಶ್ಯ ನೀವು ನೋಡ್ತಾ ಇದ್ದೀರಾ.
ಈಗ ಸ್ನೇಹಿತರೆ, ಈ ಕೊಂಡಬಂಡಿನ ದೇವಸ್ಥಾನದ ಸುತ್ತ ಒಂದು ಮೆರವಣಿಗೆ ಮಾಡಲಾಗ್ತದೆ ಸ್ನೇಹಿತರೆ. ಈ ಮೆರವಣಿಗೆಯ ನಂತರ ಇದು ಏಳೂರಮ್ಮ ದೇವಸ್ಥಾನದ ಹತ್ರ ಹೋಗ್ತಾರೆ ಸ್ನೇಹಿತರೆ. ಏಕೆಂದರೆ ಹಬ್ಬ ಇರೋದು ಏಳೂರಮ್ಮನ ಹಬ್ಬ. ಏಳೂರಮ್ಮನ ದೇವಸ್ಥಾನದಲ್ಲೇ ಹಬ್ಬ ಆಗ್ತಾ ಇರ್ತದೆ ಸ್ನೇಹಿತರೆ. ಏಳೂರಮ್ಮ ದೇವಸ್ಥಾನದ ಮುಂದೆ ಕೆಂಡಕ್ಕೆ ಬೆಂಕಿ ರೆಡಿ ಮಾಡೋದಕ್ಕೆ ಈ ಸೌದೆಗಳೆಲ್ಲ ತಗೊಂಡು ಹೋಗ್ತಾ ಇರೋದು. ಕೆಂಡದ ಮೇಲೆ ಮನುಷ್ಯ ದೇವರನ್ನ ಹೊತ್ಕೊಂಡು ನಡೆಯುವಂಥದ್ದು ಇಲ್ಲಿ ಪದ್ಧತಿ. ಅದು ಮುಂದಿನ ವಿಡಿಯೋದಲ್ಲಿ, ಬೆಳಗಿನ ವಿಡಿಯೋದಲ್ಲಿ ತೋರಿಸಲಾಗ್ತದೆ ಸ್ನೇಹಿತರೆ. ಆವಾಗ ಕಣ್ ತುಂಬ್ಕೋಬಹುದು. ಈಗ ಸ್ನೇಹಿತರೆ, ದೇವಸ್ಥಾನದಿಂದ ಒಂದು ರೌಂಡ್ ಬಂತಾರೆ, ಅದನ್ನು ದೃಶ್ಯ ನೀವು ನೋಡಬಹುದು. ನೋಡಿ, ತೇರು ಕೂಡ ಇನ್ನೂ ರೆಡಿ ಆಗ್ತಿದೆ. ಬಸವಣ್ಣ ಎತ್ತಿನ ಗಾಡಿ ಒಂದು ರೌಂಡು ಬಂದು ಈಗ ಏಳೂರಮ್ಮನ ದೇವಸ್ಥಾನಕ್ಕೆ ಹೋಯ್ತಾ ಇರೋದು ಸ್ನೇಹಿತರೆ. ಊರಿಂದ ಆಚೆ ಇರ್ತಕ್ಕಂಥ ಆ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ಇಲ್ಲಿ ಈಗ ನೋಡ್ತಾ ಇದ್ದೀರಾ ಸ್ನೇಹಿತರೆ, ಕ್ಯಾತಮ್ಮನ ದೇವಸ್ಥಾನ. ಇಡೀ ದೊಡ್ಡರಸಿನಕೆರೆಗೆ ಮುಖ್ಯ ದೇವತೆ ಅಂತಲೇ ಹೇಳ್ಬೋದು. ಒಂದು ವಿಶೇಷ ದೇವತೆ. ಅಲ್ಲಿಗೂ ಹೋಗಿ ಬರ್ತಾ ಇದ್ದೀನಿ, ನೋಡ್ತಾ ಇದ್ದೀರಾ. ಇದೇ ಕ್ಯಾತಮ್ಮನ ದೇವಸ್ಥಾನ. ದೇವಸ್ಥಾನದಲ್ಲಿ ಪ್ರತಿಯೊಂದು ದೇವರುಗಳ ಫೋಟೋಗಳನ್ನ ಫ್ರೇಮ್ ಮಾಡಿ ಹಾಕಲಾಗಿದೆ ಸ್ನೇಹಿತರೆ. ಇದು ಒಂದು ವಿಡಿಯೋ ಮಾಡಿ ತೋರಿಸ್ತೀನಿ ಸ್ನೇಹಿತರೆ. ಈ ದೇವಿ ಮಾತು ಬರೋದಿಲ್ಲ, ಮೂಕ ದೇವತೆ, ಆದರೂ ಅದ್ಭುತವಾದ ಪವರ್ ಅಂತಲೇ ಹೇಳ್ಬೋದು. ಈಗ ನೋಡ್ತಾ ಇದ್ದೀರಾ ಮಹಾದೇವತೆ ಕ್ಯಾತಮ್ಮ ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಚಾಲವ್ವ ದೇವಿಯ ದೇವಾಲಯದಲ್ಲಿ ಆ ದೇವರ ದರ್ಶನ ಪಡಿತಾ ಇದ್ದೀರಾ ಸ್ನೇಹಿತರೆ. ತುಂಬ ಆಲ್ಮೋಸ್ಟ್ ಪವರ್ಫುಲ್ ದೇವಿ ಈ ದೊಡ್ಡರಸಿನಕೆರೆಗೆ ಸ್ನೇಹಿತರೆ. ಮೂವತ್ತೈದು ದೇವಾಲಯಗಳು ಇವೆ. ಆ ದೇವಾಲಯಕ್ಕೆಲ್ಲ ಇವಳೇ ಬಾಸ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈಗ ನೋಡ್ತಾ ಇದ್ದೀರಾ, ಎಲ್ಲ ರೆಡಿ ಆಗ್ತಿದೆ ದೇವತೆಗಳ ದರ್ಶನಕ್ಕೆ. ಈಗ ಮತ್ತೆ ಲಕ್ಷ್ಮೀ ದೇವಸ್ಥಾನಕ್ಕೆ ಬಂದಿದ್ದೀವಿ. ಮಹಾಲಕ್ಷ್ಮಿ ದೇವಸ್ಥಾನ, ಕ್ಯಾತಮ್ಮನ ದೇವಸ್ಥಾನದ ಹಿಂದೆಗಡೆನೆ ದೇವಿ ಲಕ್ಷ್ಮೀ ದೇವಿಯ ದೇವಾಲಯ ಇರ್ತಕ್ಕಂಥದ್ದು. ಈಗ ಒಳಗಡೆ ಹೋಗ್ತಾ ಇದ್ದೀನಿ, ತೋರಿಸ್ತೀನಿ. ಆ ದೇವಿಯ ದರ್ಶನ ಮಾಡ್ಕೊಳ್ಳಿ ಸ್ನೇಹಿತರೆ. ಮಹಾದೇವಿ ಲಕ್ಷ್ಮಿ, ಮೊದಲೇ ಇರೋದು ಮಸ್ನಕಮ್ಮ ದೇವಿ, ಈಗ ನೋಡ್ತಾ ಇರೋದು ಸ್ನೇಹಿತರೆ. ಹಾಗೆ ಪಕ್ಕದಲ್ಲಿ ಇರ್ತಕ್ಕಂಥದ್ದು ಗಣಪತಿ, ಲಂಬೋದರ ವಿನಾಯಕನ ದೇವರು. ಹಾಗೆ ಇಲ್ಲಿ ನೋಡ್ತಾ ಇರೋದು ಮಹಾಲಕ್ಷ್ಮಿ ದೇವಿ. ದರ್ಶನ ಮಾಡ್ಕೊಳ್ಳಿ. ಆ ತಾಯಿ ಸುಖ ಸಮೃದ್ಧಿ ಐಶ್ವರ್ಯ ಆರೋಗ್ಯ ಕೊಟ್ಟು ನಿಮ್ಮೆಲ್ಲರನ್ನು ಕಾಪಾಡಲಿ ಅಂತ ಕೇಳ್ಕೊತೀನಿ. ನೋಡಿ, ಇದು ದೇವಸ್ಥಾನದ ಆವರಣ, ಆಲಯ ಯಾವ ರೀತಿ ಇದೆ ಅಂತ ಒಮ್ಮೆ ನೋಡ್ಕೊಳ್ಳಿ ಸ್ನೇಹಿತರೆ. ತಾಯಿ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ. ಈಗ ಪಕ್ಕದಲ್ಲೇ ಇರ್ತಕ್ಕಂಥ ಮಾರಮ್ಮ ದೇವಿ, ಆ ದೇವಿನೂ ದರ್ಶನ ಮಾಡ್ಕೊಳ್ಳಿ ಸ್ನೇಹಿತರೆ. ಈಗ ಇಲ್ಲಿ ನೋಡ್ತಾ ಇರೋದು ಅಂಬರೀಷ್ ಮನೆ ಸ್ನೇಹಿತರೆ.
ಈಗ ರಥೋತ್ಸವ ರೆಡಿ ಆಗಿದೆ ಸ್ನೇಹಿತರೆ. ಕ್ಯಾತಮ್ಮನ ದೇವಸ್ಥಾನ ಮುಂದೆ ಆವರಣದಲ್ಲೇ ಇದು ರೆಡಿ ಆಗ್ತಾ ಇರ್ತದೆ. ಮನುಷ್ಯನ ಕಟ್ತಿದ್ರು. ಎರಡು ಮೂರು ವರ್ಷದಿಂದ ಡಿ ಸಿ ಆರ್ಡ್ರ್ ಆಗಿರೋದ್ರಿಂದ ಈ ಮೂಢನಂಬಿಕೆ ಪದ್ಧತಿ ಬೇಡ ಅಂತ ಕಟ್ಟುನಿಟ್ಟಿನ ಕಾನೂನಾಗಿದೆ. ಅದರಿಂದ ಮನುಷ್ಯನ ಬದಲು ಗೊಂಬೆ ಕಟ್ಟಿ ಒಂದು ತೇರನ್ನ ಎಳೆಯುವಂಥದ್ದು. ಮನುಷ್ಯರು ಅವರ ಆಸೆಗಳನ್ನ ಈಡೇರಿಸ್ಕೋಬೇಕಲ್ವ, ಅದರಿಂದ ಮನುಷ್ಯರನ್ನ ಕ್ಯಾನ್ಸಲ್ ಮಾಡಿ ಒಂದು ಗೊಂಬೆ ಕಟ್ತಾರೆ ಸ್ನೇಹಿತರೆ. ಈಗ ಎಲ್ಲ ದೇವರುಗಳ ಆಗಮನ ಆಗ್ತಿದೆ. ಇಲ್ಲಿ ಪೆಟ್ಟಿ ಅಂತ ಕರೀತಾರೆ. ಈ ದೇವಿ ತುಂಬ ಪವರ್ಫುಲ್ಲು, ಚಿಕ್ಕಮ್ಮನ ಪೆಟ್ಟಿ ಅಂತ ಕರೀತಾರೆ. ಹಾಗೆ ಛತ್ರಿಯಲ್ಲಿರ್ತಕ್ಕಂಥ ಎರಡು ದೇವತೆಗಳು ಅವ್ರನ್ನೆಲ್ಲ ತಗೊಂಡು ಬಂದಿದ್ದಾರೆ. ಜನಸಾಗರ, ಇಡೀ ಊರಿನಲ್ಲಿರ್ತಕ್ಕಂಥ ಜನಸಾಗರ ಈ ರಂಗದಲ್ಲಿ ಕ್ಯಾತಮ್ಮನ ದೇವಸ್ಥಾನದ ಎದುರುಗಡೆ ಸೇರಿದ್ದಾರೆ ಸ್ನೇಹಿತರೆ. ರಥೋತ್ಸವ ಇನ್ನೇನೋ ರೆಡಿ ಆಗಿದೆ. ಸಿಡಿರಣ್ಣನ ಸಂಭ್ರಮ, ಪಟಾಕಿಯ ವೈಭವ ಮುಗಿಲು ಮುಟ್ಟಿದೆ ನೋಡಿ. ನೋಡ್ತಾ ಇದ್ದೀರಾ, ದೇವರು ಪ್ರದಕ್ಷಿಣೆ ಹಾಕೋದಕ್ಕೆ ಹೋಗ್ತಾ ಇದ್ದಾರೆ. ಅಂದೇ ಚಿಕ್ಕಮ್ಮನ ಪೆಟ್ಟಿ, ಆ ಏಳೂರಮ್ಮ, ಕಾಳಮ್ಮ ಅವರೆಲ್ಲ ಹೋಗ್ತಾ ಇರೋದು ಒಂದು ಗ್ರಾಮದ ಪ್ರದಕ್ಷಿಣೆ ಹಾಕಿ ಏಳೂರಮ್ಮ ದೇವಸ್ಥಾನಕ್ಕೆ ಹೋಗ್ತಕ್ಕಂಥದ್ದು ಸ್ನೇಹಿತರೆ. ಅದರ ನಂತರ ಸಿಡಿರಣ್ಣ ಇಲ್ಲದೆ ಇರೋದ್ರಿಂದ ಸಿಡಿರಮ್ಮ ಸಿಡಿರಣ್ಣನ ರಥ ಈಗ ಎಲ್ಲರೂ ಎಳೆಯುವಂಥದ್ದು, ಎಳ್ಕೊಂಡು ಹೋಗ್ತಾರೆ ಸ್ನೇಹಿತರೆ. ಅದು ತುಂಬ ಸೊಗಸಾಗಿರ್ತದೆ. ಕೆಲವರು ಹರಕೆ ಮಾಡ್ಕೊಂಡಿರೋ ಹಣ್ಣು ಜವನ, ಅಂದರೆ ಬಾಳೆಹಣ್ಣಿಗೆ ಜವನ ಇರುತ್ತೆ, ಅದನ್ನು ಸೇರಿಸ್ಕೊಂಡು ಒಟ್ಟಿಗೆ ತೇರಲ್ಲಿ ಎಳಿ ಎಸಿತಾರೆ ಸ್ನೇಹಿತರೆ. ಆ ತೇರಿಗೆ ಅಲ್ಲಿ ಅದ್ಭುತವಾದ ಒಂದು ವಾತಾವರಣ, ನೋಡೋದಕ್ಕೆ ಎರಡು ಕಣ್ಣು ಸಾಲದು ಅಂತ ಹೇಳ್ಬೋದು. ನೋಡ್ತಾ ಇದ್ದೀರಾ, ಮತ್ತೆ ಬಂದರು, ಪ್ರದಕ್ಷಿಣೆ ಹಾಕಿ ಬಂದಿದ್ದಾರೆ. ನೋಡ್ತಾ ಇದ್ದೀರಾ, ಚಿಕ್ಕಮ್ಮನ ಪೆಟ್ಟಿ, ಏಳೂರಮ್ಮ ಕಾಳಮ್ಮನ ರಥ ಛತ್ರಿಯೊಂದಿಗೆ ನಿಂತಿದ್ದಾರೆ ನೋಡಿ. ರಥನೂ ಕೂಡ ಆಲ್ಮೋಸ್ಟ್ ರೆಡಿ ಆಗಿದೆ. ಜನ ಕಾದು ಕಾದು ಸುಸ್ತಾಗಿದ್ರು ಸ್ನೇಹಿತರೆ. ನೋಡ್ತಾ ಇದ್ದೀರಾ ಎಂಥ ಅದ್ಭುತವಾದ ದೃಶ್ಯ ಅಂತ ನೀವು ಕಣ್ ತುಂಬ್ಕೊಳ್ಳಿ. ಲಕ್ಷಾಂತರ ಜನ ಸೇರಿದ್ರು ಸ್ನೇಹಿತರೆ. ನೋಡಿ, ಕೆಲವು ದೇವರು ಆಗಮನ ಆಗ್ತಾ ಇರ್ತಕ್ಕಂಥದ್ದು, ಒಂಬಾಳೆ ಸಹಿತ ಬರ್ತಾ ಇದ್ದಾರೆ. ಇನ್ನೊಂದು ದೇವರು ಕರ್ಕೊಂಡು ಬಂದರು.
ಈ ವೈಭವ ಹಳೇ ಕಾಲದ ಸಂಪ್ರದಾಯ ಹೇಳ್ತಾ ಇದ್ರೆ ಸಾಲದು, ಇದನ್ನು ನೋಡ್ತಾ ಇದ್ರೇ ಚಂದ. ಒಂದಷ್ಟು ಮೌನವಾಗ್ತೀನಿ ಸ್ನೇಹಿತರೆ. ಎಂಥ ಅದ್ಭುತವಾದ ದೃಶ್ಯ ಅಂತ ನೀವೇ ಕಣ್ ತುಂಬ್ಕೊಂಡ್ರೆ ಸಂತೋಷ ಅಂತ ನನಗನ್ನಿಸ್ತಿದೆ. ಆ ಶಬ್ದದ ಆ ವಾತಾವರಣ ನೋಡಿ. ಆಲ್ಮೋಸ್ಟು ಹನ್ನೊಂದುವರೆ ಆಗಿದೆ ಸ್ನೇಹಿತರೆ. ಇನ್ನೇನು ತೇರು ಎಳೆಯುವಂಥ ಟೈಮ್ ಬಂದಿದೆ. ನಾನು ಜಾಸ್ತಿ ಮಾತಾಡೋಕ್ಕೋಗಲ್ಲ, ನೋಡಿ ಎಂಜಾಯ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಶುರು ಆಯಿತು, ತೇರು ಎಳಿತಿದ್ದಾರೆ. ನಾವು ನೋಡಿ ಎಂಜಾಯ್ ಮಾಡ್ತೀವಿ, ನೀವು ನೋಡಿ ಕಣ್ ತುಂಬ್ಕೊಳ್ಳಿ ಸ್ನೇಹಿತರೆ. ಏಳೂರಮ್ಮನ ಕೊಂಡ ಮುಂದಿನ ವಿಡಿಯೋದಲ್ಲಿ, ಬೆಳಗಿನ ವಿಡಿಯೋದಲ್ಲಿ ಹಾಕ್ತೀನಿ ಸ್ನೇಹಿತರೆ. ನೋಡಿ ಎಂಜಾಯ್ ಮಾಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಸಿಡಿ ಹಬ್ಬದ ಶುಭಾಶಯಗಳು ಸ್ನೇಹಿತರೆ.